ಚಿತ್ರದುರ್ಗದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ವತಿಯಿಂದ ಪ್ರತಿಷ್ಠಾಪಿಸಲಾಗಿರುವ ಹಿಂದೂ ಮಹಾಗಣಪತಿಯ ವಿಸರ್ಜನೆ ಮತ್ತು ಶೋಭಾಯಾತ್ರೆ ನಾಳೆ ನಡೆಯಲಿದ್ದು, ಮೈಸೂರು ಮಹಾರಾಜ ಯದುವೀರ್ ಒಡೆಯರ್ ಅವರು ಬೆಳಗ್ಗೆ 10 ಗಂಟೆಗೆ ಶೋಭಾಯಾತ್ರೆಯನ್ನ ಉದ್ಘಾಟಿಸಲಿದ್ದಾರೆ. ಈ ಯಾತ್ರೆಯಲ್ಲಿ 20ಕ್ಕೂ ಹೆಚ್ಚು ಕಲಾತಂಡಗಳು ಭಾಗವಹಿಸಲಿವೆ. ಈ ವರ್ಷವೂ ಶೋಭಾಯಾತ್ರೆಯನ್ನ ಅದ್ದೂರಿಯಾಗಿ ಆಚರಿಸಲಾಗುತ್ತದೆ ಎಂದು ತಿಳಿಸಲಾಗಿದೆ.
ಜೈನಧಾಮದ ಮುಂಭಾಗದಲ್ಲಿ ಗಣಪತಿಯ ಬೃಹತ್ ಶೋಭಾಯಾತ್ರೆ ಉದ್ಘಾಟನೆ ಆಗಲಿಕ್ಕಿದೆ. ಪ್ರತಿ ವರ್ಷವೂ ತಮ್ಮೆಲ್ಲರ ಸಹಕಾರದಿಂದ ಗಣೇಶೋತ್ಸವ ಒಂದು ಅತ್ಯಂತ ತುಂಬಾ ಚೆನ್ನಾಗಿ ಮತ್ತು ಎಲ್ಲರನ್ನು ಆಕರ್ಷಿಸುವಂತಹ ವ್ಯವಸ್ಥೆಯಲ್ಲಿ ಗಣೇಶೋತ್ಸವ ನಡೀತಾ ಇದೆ. ಈ ವರ್ಷವೂ ಕೂಡ ಈಗಾಗಲೇ ನಗರ ಅಲಂಕಾರ ಮುಗಿದಿದೆ. ಗಣಪತಿ ಈಗಾಗಲೇ ಎಲ್ಲ ಭಕ್ತಾದಿಗಳಿಗೆ, ಲಕ್ಷಾಂತರ ಭಕ್ತಾದಿಗಳಿಗೆ ದರ್ಶನವನ್ನು ಕೊಟ್ಟು ನಾಳೆ ಭವ್ಯ ಶೋಭಾಯಾತ್ರೆಯಲ್ಲಿ ಗಣಪತಿ ರಾಜಬೀದಿಯಲ್ಲಿ, ಅಂದ್ರೆ ನಗರದ ಪ್ರಮುಖ ಬೀದಿಯಲ್ಲಿ ಶೋಭಾಯಾತ್ರೆ ಹೊರಡೋದಿದೆ. ಈ ವರ್ಷದ ಶೋಭಾಯಾತ್ರೆ ತುಂಬಾ ವಿಶೇಷ ಅನ್ಸುತ್ತೆ ನನಗೆ. ಯಾಕೆ ಅಂತಂದ್ರೆ, ವಿಶ್ವ ಹಿಂದೂ ಪರಿಷತ್ ಈ ದೇಶದಲ್ಲಿ ಪ್ರಾರಂಭ ಆದಾಗ ಅದರ ಮೊದಲ ಅಧ್ಯಕ್ಷ ಇರ್ತಕ್ಕಂಥವ್ರು ಜಯಚಾಮರಾಜೇಂದ್ರ ಒಡೆಯರ್. ನಮ್ಮ ಕರ್ನಾಟಕದ ಜಯಚಾಮರಾಜೇಂದ್ರ ಒಡೆಯರ್ ಇಡೀ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾಗಿದ್ದಂಥ ಮೊದಲನೇ ಅಧ್ಯಕ್ಷರು. ಆ ಮನೆತನದ ಯದುವೀರ್ ಒಡೆಯರು ಇವತ್ತು ನಮ್ಮ ಶೋಭಾಯಾತ್ರೆ ಉದ್ಘಾಟನೆಗೆ ಬರ್ತಾ ಇರ್ತಕ್ಕಂಥದ್ದು ಚಿತ್ರದುರ್ಗಕ್ಕೂ ಮತ್ತು ನಮ್ಮೆಲ್ಲರಿಗೂ ಸಮೇತ ತುಂಬಾ ಸಂತೋಷ ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾಳೆಯ ಉದ್ಘಾಟನೆಯನ್ನ ಯದುವೀರ್ ಒಡೆಯರವರು ಉದ್ಘಾಟನೆ ಮಾಡಲಿದ್ದಾರೆ. ಈ ಉದ್ಘಾಟನೆಯಲ್ಲಿ ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಈ ವರ್ಷ ತುಂಬಾ ಪರಿಣಿತಿ ಪಡೆದಿರ್ತಕ್ಕಂಥ ಮಂಗಳೂರಿನ ವಿಶೇಷ ಒಂದು ಚೆಂಡೆ ವಾದ್ಯ, ಅಂದ್ರೆ ಪ್ರತಿ ಸರಿ ಕರೆಸೋದಕ್ಕೆ ತುಂಬಾ ವಿಶೇಷವಾಗಿ ಪರಿಣಿತಿ ಹೊಂದಿರತಕ್ಕಂಥ ಒಂದು ತಂಡ ಈ ವರ್ಷ ನಮ್ಮ ಇದರಲ್ಲಿ ಗಣೇಶೋತ್ಸವ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದೆ. ಅದರೊಟ್ಟಿಗೆ ಮಂಗಳೂರು ಭಾಗದಲ್ಲಿರ್ತಕ್ಕಂಥ ಇನ್ನೊಂದು ನಾಸಿಕ್ ಅನ್ನುವಂತ ಒಂದು ಡೋಲ್, ಆ ಡೋಲ್ನವರು ಕೂಡ ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ ನಾಳೆ. ಅದರೊಟ್ಟಿಗೆ.